ಹಾಯ್ ಎವ್ರಿವನ್, ನಾನು ಶುಕ್ರವಾರದ ವ್ಲಾಗ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಪೂಜೆ ಮಾಡೋದಕ್ಕೆ ಹೂವೆಲ್ಲ ರೆಡಿಯಾಗಿದೆ ಮತ್ತು ನೈವೇದ್ಯಕ್ಕೆ ಹಣ್ಣು ಕೂಡ ರೆಡಿಯಾಗಿದೆ. ಈಗ ನಾನು ನಮ್ಮ ದೇವ್ರ ಮನೇನ ಎಲ್ಲ ಕ್ಲೀನ್ ಮಾಡಿ ಮತ್ತು ರಂಗೋಲಿ ಬಿಟ್ಟು ಈಗ ಹೂವಿನಗಳ ಜೊತೆಗೆ ನಮ್ಮ ಗಿಡದಲ್ಲಿ ಏನು ಬಿಟ್ಟಿತ್ತು ಅದನ್ನು ಕೂಡ ಕಿತ್ಕೊತಾ ಇದ್ದೀನಿ. ನಾವು ಎಷ್ಟೇ ಹೊರಗಡೆಯಿಂದ ಹೂ ತಂದರೂ ನಮ್ಮ ಗಿಡದಿಂದ ಕಿತ್ಕೊಂಡು ಹೂ ಮಾಡಿಸಿದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಈಗ ದೇವ್ರ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಕೂಡ ಇಡ್ತಾ ಇದ್ದೀನಿ. ಬೇರೆ ದಿನ ಪೂಜೆ ಮಾಡೋದಕ್ಕೂ ಶುಕ್ರವಾರ ಸೋಮವಾರ ಪೂಜೆ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನಮ್ಮನೆ ಮನೆ ವಾರ ಸೋಮವಾರ ಆವಾಗಲೂ ಕೂಡ ಇದೇ ರೀತಿ ಒಂದು ಅರ್ಧ ಗಂಟೆ ಒನ್ ಅವರ್ ಎಕ್ಸ್ಟ್ರಾನೇ ಬೇಕು. ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆ ಕ್ಲೀನ್ ಮಾಡಿ, ಅದಕ್ಕೆಲ್ಲ ಡೆಕೋರೇಷನ್ ಮಾಡಿ ರಂಗೋಲಿ ಬಿಟ್ಟು ಪೂಜೆ ಮಾಡೋದಕ್ಕೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಈಗ ಅರೌಂಡ್ ಟೆನ್ ಓ ಕ್ಲಾಕ್ ಇರ್ಬೋದು, ಇವತ್ತು ಲೇಟ್ ಆಯಿತು. ಈಗ ನಾನು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ ಎಲ್ಲನೂ. ನನಗೆ ಏನು ಇಷ್ಟ ಆಗಲ್ಲ ಅಂತ ಅಂದರೆ ದೇವ್ರ ಪೂಜೆ ಮಾಡೋವಾಗ ನಾವು ವೀಡಿಯೋ ಮಾಡೋದು ನಂಗೆ ಇಷ್ಟ ಆಗಲ್ಲ. ನಾನೆಲ್ಲ ಪೂಜೆ ಮುಗಿದ ಮೇಲೆ ನಾನು ಒಂದು ಕ್ಲಿಪ್ನ ತೊಗೊಂಡು ನಿಮಗೆ ಶೇರ್ ಮಾಡ್ತೀನಿ. ಯಾಕಂದರೆ ನಾವು ಎಷ್ಟೇ ಇಷ್ಟೆಲ್ಲ ಡೆಕೋರೇಷನ್ ಮಾಡಿ ಇಷ್ಟೆಲ್ಲ ಮಾಡಿ ನಾವು ವೀಡಿಯೋಗೋಸ್ಕರ ಪೂಜೆ ಮಾಡೋದು ನಂಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಹಾಗಾಗಿ ಪೂಜೆ ಎಲ್ಲ ಮುಗಿದ ಮೇಲೆ ಲಾಸ್ಟಲ್ಲಿ ಒಂದು ಕ್ಲಿಪ್ ತೊಗೊಂಡು ನಿಮಗೆ ಶೇರ್ ಮಾಡ್ತೀನಿ. ಈಗ ನಾನು ಪೂಜೆ ಎಲ್ಲ ಮುಗಿಸಿ ನಮ್ಮ ಟೆರೆಸ್ ಮೇಲೆ ಬಂದಿದ್ದೀನಿ. ಯಾಕೆಂದರೆ ಚಾಮುಂಡಿ ಬೆಟ್ಟ ಕಾಣಿಸುತ್ತೆ ನಮ್ಮ ಟೆರೆಸ್ ಮೇಲೆ. ಅಲ್ಲೂ ಬಂದು ಚಾಮುಂಡೇಶ್ವರಿ ದರ್ಶನ ಪಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಇದೆ. ಬಟ್ ಮೋಡ ನೋಡಿ ಎಷ್ಟೊಂದಾಗಿದೆ ಅಂತ. ಮಳೆ ಬರ ಬೆಳಗಿಂದನೂ ಸ್ವಲ್ಪ ಸೋನೆ ಮಳೆ ಇತ್ತು. ತ್ರೀ ಡೇಸಿಂದನೂ ಮೈಸೂರಲ್ಲಿ ತುಂಬ ಮಳೆ ಬರ್ತಾಯಿದೆ. ಇವತ್ತು ಕೂಡ ಮಳೆ ಬರುತ್ತೆ ಅಂದ್ಕೊತೀನಿ. ಬಟ್ ದೇವಸ್ಥಾನಕ್ಕೆ ಹೋಗಬೇಕು ಕೂಡ ಅಂದ್ಕೊಂಡಿದ್ದೀನಿ. ನೋಡೋಣ, ನಾನು ರೆಡಿ ಆಗೋಷ್ಟೊತ್ತಿಗೆ ಮಳೆ ಬರುತ್ತಾ ಇಲ್ವಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ತಿಂಡಿ ಎಲ್ಲ ತಿಂದು ಪೂಜೆ ಆದಮೇಲೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಈಗ ರೆಡಿ ಆಗ್ತಾಯಿದ್ದೀನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಯಾವ ದೇವಸ್ಥಾನಕ್ಕೆ ಅನ್ನೋದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಈಗಲೂ ಕೂಡ ನಾನು ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ನಾನು ಎಲ್ಲ ಪೂಜೆ ಮಾಡಾದಮೇಲೆ ಅಲ್ಲೆಲ್ಲ ದೇವ್ರಿಗೆ ಪ್ರದಕ್ಷಿಣೆ ಹಾಕಿ ಎಲ್ಲ ನೋಡಾದ್ಮೇಲೆ ಲಾಸ್ಟಲ್ಲಿ ಒಂದು ಕ್ಲಿಪ್ ತೊಗೊತೀನಿ ಅಷ್ಟೇ. ಅಲ್ಲೂ ಕೂಡ ನಾನು ದೇವ್ರ ವಿಷಯದಲ್ಲಿ ನಾನು ವೀಡಿಯೋ ಮಾಡೋದಾಗಲಿ ಅದರಿಂದ ನಾನು ವೀಡಿಯೋಗೆ ಇದು ಮಾಡೋದಾಗಲಿ ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ನಂದೆಲ್ಲ ಪೂಜೆ ಮುಗಿದ ಮೇಲೆ ನಾನು ಅಲ್ಲಿ ದೇವಸ್ಥಾನ ಕೇಳಿಬಿಟ್ಟು ಅರ್ಚಕ ಅರ್ಚಕರಿಗೆ ಕೇಳಿಬಿಟ್ಟು ಅಲ್ಲೊಂದು ಕ್ಲಿಪ್ ತೊಗೊತೀನಿ ಅಷ್ಟೇ. ನನಗೆ ಇದೊಂದು ಇಷ್ಟ ಆಗಲ್ಲ. ಬಟ್ ನೀವೆಲ್ಲ ನೋಡ್ಬೋದಲ್ವ, ದೇವ್ರನ್ನ ಇಲ್ಲಿಂದನೇ ದರ್ಶನ ಮಾಡ್ಬೋದಲ್ವ, ಅದೊಂದು ಖುಷಿ ಕೊಡುತ್ತೆ. ನೋಡಿ, ಬ ಬನಶಂಕರಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ಏರಿಯಾದಲ್ಲೇ ಇರೋದು, ತುಂಬ ಖುಷಿಯಾಗುತ್ತೆ. ಎಲ್ಲ ಪೂಜೆ ಮುಗಿದ ಮೇಲೆ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಅಲ್ಲಿ ಸರೌಂಡಿಂಗ್ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಅರಳಿ ಮರ ನೋಡಿ ಎಷ್ಟು ದೊಡ್ಡದಾಗಿದೆ, ಏನೋ ಒಂಥರ ನೆಮ್ಮದಿ ಕೊಡುತ್ತೆ. ದೇವಸ್ಥಾನದಲ್ಲಿ ಒಂದು ಟೆನ್ ಮಿನಿಟ್ಸ್ ಕೂತಿದೆ, ಏನೋ ಒಂಥರ ನೆಮ್ಮದಿ ಕೊಡುತ್ತೆ. ಆನ್ the way ಬರುವಾಗ ನನಗೆ ಫ್ಲವರ್ ಇದು ಸಿಕ್ತು, ಸ್ಟ್ಯಾಂಡು ಮತ್ತು ಫ್ಲವರು, ಅದನ್ನು ಕೂಡ ತೊಗೊಂಬಂದಿನಿ. ಅದನ್ನೆಲ್ಲ ಫಿಕ್ಸ್ ಮಾಡಿ ಇವಾಗ ಅದನ್ನು ಎಲ್ಲಿಡೋದು ಅಂತ ನೋಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ, ನನಗಂತೂ ತುಂಬ ಇಷ್ಟ ಆಯಿತು. ಈ ಥರ ಎಲ್ಲ ಡೆಕೋರೇಷನ್ ಮಾಡೋದಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you.